ನಮ್ಮ ಬಗ್ಗೆ ಯಾಕೆ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ನಾವ್ ಯಾಕೆ ಅವ್ರ ಬಗ್ಗೆ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತೀವಿ ಅಂದ್ರೆ, ಜೀವನ ಒಂದು ಕನ್ನಡಿ ಇದ್ದಂಗೆ, ನಾವ್ ಹೇಗಿರ್ತೀವಿ ಅದು ನಮ್ಮ ಹತ್ರ ಆಗಿ.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಈ ಮಾಯಕ್ಕ ಮರಳಾಗಿವು.
ಮರಳಾಗಿ.
ಇದೇ ನಮಗೆ ಹತ್ತಿದ್ದಲ್ಲ, ಹೊಂದಿದ್ದಲ್ಲ, ಅದು ಮಾಯಕ್ ಮರಳಾಗಿವಿ.
ಹಾ. ಹಾ.
ಮತ್ತೆ ಇದು ಯಾವ್ದು?
ಕೆರೆಯ ನೀರು ಕೆರೆಗೆ ಚೆಲ್ಲಿನಿ.
ಕೆರೆ ನೀರು ಅಂದ್ರೆ ನನ್ನ ಹಂತೆಯಲ್ಲಿ ಏನೈತಲ್ಲ, ಅದು ಜನರದ್ದ ಜನರಿಗೆ ಕೊಟ್ಟೀನಿ ಅನ್ನೋದು.
ಹಾ. ಹಾ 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 ಹಾ. ತಿರುಕರು.
ತಿರುಕರು.
ಹ್ಮ್.
ತಿರುಕರ ಅಂದ್ರೆ ನಾವೆಲ್ಲರೂ ಆಸೆಕ್ ಬಿದ್ದು ಏನೇನೋ ಮಾಡಾಕ ಬಿದ್ದು ದಿನಾ ಬೇಡ್ಕೊತಾ ಇರ್ತೇವಲ್ಲ, ಅದು ತಿರುಕರು.
ಹ್ಮ್. ಅಚ್ಚಾ ಅಚ್ಚಾ, ಆಸೆಗೆ ಬಿದ್ದು ಏನೇನೋ ಬೇಡ್ಕೋತ ಹೇಳ್ತೀವಲ್ಲ.
ಬೇಡ್ಕೋತೇವೆ, ತಿರುಕರು.
ಗೆಳತಿ ನೆನಪಿನೋರ್ತಿ.
ಗೆಳತಿ ನೆನಪಿನ ಹೊರತಿ ಅಂದ್ರೆ ನೆನಪು ಅನ್ನೋದು ನಮ್ಗೆ ಗೆಳತನ.
ಹಾ. ಹಾ. ಹಾ.
ನೆನಪು ಅನ್ನೋದು ನಮ್ದೊಂದು ಗೆಳತನ.
ನಮ್ಮದು ಗೆಳತನ. ಹಾ.
ಗೆಳತನ ಅನ್ನೋದು ಒಂದು ನೆನಪ.
ನೆನಪ.
ಅದಕ್ಕೆ ನನ್ನ ನೆನಪಿನೊಳಗೆ ಒಂದು ಗೆಳತಿ ಅದಪ್ಪ ಅನ್ನೋಕ್ ನೆನಪಿನ ಗೆಳತಿ ನೆನಪಿನ ಹೊರತಿ.
ನಮ್ಮ ದೇವರು.
ನಮ್ಮ ದೇವರು, ಇವೆಲ್ಲ ನಮ್ಮ ದೇವರು.
ಹಾ.
ಎಷ್ಟು ಈ ಜಗತ್ತಿನಾಗರ ಒಟ್ಟು ನಮ್ಮ ದೇವರ ಇವ, ಯಾರು ಬೇರೆ ದೇವ್ರ ಅಲ್ಲಿವ.
ಹಾ.
ನಾವು ಮಾಡ್ಕೊಂಡ ದೇವ್ರ, ನಾವು ಬೇಡ್ಕೊಳ್ಳೋ ದೇವ್ರ, ನಾವು ಮಾಡಿ ಗುಡಿ ಕಟ್ಟಿ ಮಸೂತಿ ಕಟ್ಟಿ ಕುಡ್ದು ಹಿಡುದು ನಾವು ಹೋಗಿ ನಾವ ಬೇಡ್ಕೊಳ್ಳೋದು.
ಹಾ. ಹಾ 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 ಹಾ.
ನಾವ ಮಾಡಿ ನಾವ ಗುಡಿ ಕಟ್ಟಿ ನಾವ ಇಟ್ಟು ನಾವ ಬೇಡ್ಕೊಳ್ಳೋದು.
ನಾವೇ ಬೇಡ್ಕೊಳ್ಳೋದು.
ಇದು ನಮ್ಮ ದೇವ್ರ.
ಹಾ. ನಮ್ಮ ದೇವರು.
ನಮ್ಮ ದೇವ್ರು.
ರೈಟ್. ಹತ್ತೂನ ಬಾ ಪ್ರೀತಿ ಗಾಡಿ.
ಇದು ಹತ್ತಲ್ವ ಅಂದ್ರೆ ಮನಸ್ಸ, ಹೆಣ್ಣ ಗಂಡ, ಬಾಳೆ, ಸಂಸಾರ, ಮಕ್ಕಳು, ಇದು ಪ್ರೀತಿ ಮ್ಯಾಗ ಐತಿ.
ಹಾ. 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 ಅಚ್ಚಾ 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 ಅಚ್ಚಾ. ಇದು ಈಗ ನೀವು ಒಟ್ಟು 25 ಬುಕ್ಕ ಬರೆದಿರಿ, ಹೌದಿಲ್ರಿ?
ಹಾ.
25 ಬುಕ್ಕ ಬರೆದಿರಿ, 25 ಬುಕ್ಕ ಪ್ರಕಾಶನ ಮಾಡ್ರಿ, ಇದು ಮಾಡ್ರಿ ಅದನ್ನ. ಬಟ್ ನಿಮಗೆ ಇನ್ನೂ ಬರಿಬೇಕನ್ನೋ ಆಸೆ ಇದೆಯಾ?
ಐತಿ.
ಹ್ಮ್.
ಇನ್ ನನಗ
ಇನ್ನೂ ಏನೋ ಬಾಕಿ ಉಳಿದವ ಅಂತ ಅನಿಸ್ತದ.
ಈಗ ನನ್ನ ಜಾನಪದ ಒಂದೊಂದು ಕಥೆಗಳು, ಈ ಹಾಡ ಕವಿತಾ ಎಲ್ಲ ಅದು ಇನ್ನೊಂದು ಕತಿ ಮಾಡ್ಬೇಕು, ಕತಿಗಳು ಬುಕ್ಕ ತರಬೇಕು. ಆ ಕತಿಗಳ ಬುಕ್ಕ ಹೆಂಗಂದ್ರೆ ಸಮಾಜಕ್ಕೆ ಸಂದೇಶ ಕೊಡುವಂತ ಇರ್ಬೇಕು. ಸಮಾಜಕ್ಕೆ ಸಂದೇಶ ಕೊಡುವಂತ ಕತಿಗಳಿರ್ಬೇಕು.
ಸರಿ,
ಸಮಾಜಕ್ಕೆ ಏನಾದ್ರೂ ಒಂದಿಟ್ಟು ಬೆಳಕು ಚೆಲ್ಲುವಂತ ಕತಿ ಇರ್ಬೇಕು, ಅಂತಾವ್ ತರಬೇಕು ಅಂತ ಆಸೆ ಮಾಡಿ.
ಕತೆ ಇರಬೇಕು, ಅಣ್ಣ, ನಿಮ್ಗೆ ಇನ್ನೊಂದು ಮಾತು ಕೇಳ್ಬೇಕಂದ್ರೆ, ನನಗೀಗ 70 ವರ್ಷ ನಡೆದವ್ರಿ. ನಾನು 1968, 69, 70 ಹೈಸ್ಕೂಲ್ದೊಳಗಿದ್ದೆ. ನಮ್ಮ ಇಂಡಿ ತಾಲೂಕು ತಾಂಬಾ ನಮ್ಮ ಹುಟ್ಟೂರು, ಅಲ್ಲಿದ್ದೆ. ಅಲ್ಲಿ ನಮ್ಮಲ್ಲಿ ಏನು ಮಾಡ್ತಿದ್ರು, ಮಸೂತಿ ಉರುಸದೊಳಗೆ, ಯಾವುದೋ ಗುಡಿ ಜಾತ್ರೆ ಒಳಗೆ, ಅಲ್ಲಿ ಇಲ್ಲಿ ಡಪ್ಪಿನ ಪದ, ಲಾವಣಿ ಇವೆಲ್ಲ ಕರೆಸ್ತಿದ್ರು. ಈಗ ಅದ ಈ ಕಡೆ ಬರಬರ್ತ ಕಡಿಮೆ ಆಗ್ಯದಲ್ಲ, ಯಾಕಂತೀರಿ? ಜಾನಪದ ಸಾಹಿತ್ಯದೊಳಗೆ ಇದ್ದ ರುಚಿ ಮತ್ತೊಂದ್ರಾಗ ಇಲ್ವೇ ಇಲ್ಲ.
ಇಲ್ಲ ಇಲ್ಲ.
ಈಗಿನ ನೀವು ಪಿಕ್ಚರ್ ಹಾಡ ನೋಡ್ರಿ, ಅವು ನೋಡ್ರಿ, ಇವು ನೋಡ್ರಿ, ಅರ್ಥ ಇಲ್ಲ ಅದ್ರಾಗ. ಆದ್ರೆ ಜಾನಪದ ರುಚಿ ನಾವು ಸೌದಿದ್ದು ಬಾಲ್ಯದೊಳಗಿದ್ದಿದ್ದು ಈಗಿಲ್ಲ. ಯಾಕೆ ಕಾರಣ ಅಂತೀರಿ ಇದಕ್ಕೆ?
ಯಾಕೆ ಕಾರಣ ಅಂದ್ರ ಈ ಜನಪದ ಹಾಡುಗಳು ಗುರುರಾಜ್ ಹೊಸಕೋಟೆ ಅದು ಒಂದಿವ್ಸ ಹಾಡತ್ತಂದ್ರ ಅವ್ರೊಂದು ಹೊಸ ತಗೊಂಬಂದ್ ಬಂತ್ ಬಿಟ್ರೆ ಈ ಜನ ಏನಾಯ್ತಲ್ಲ, ಓಡಾರ್ ಬೆಣ್ಣ ಹತ್ತೈತಿ, ಓಡಾರ್ ಬೆಣ್ಣ ಹತ್ತೈತಿ. ಮತ್ತ ಅವಾಗ ಆ ಓಡೋರ್ ಬೆಣ್ಣ ಹತ್ತಿ ಓಡ್ತಿ ಓಡ್ತಿ ಆದ್ರ ಇದು ಮಳ್ಳ ಮಂದಿಗೆ, ಮಳ್ಳ ಮಂದಿ ಸುಳ್ಳಕ್ ಮರಳಾತ, ಸುಳ್ಳರ ಮಾತಿಗೆ ಮರಳಾತು, ಸುಳ್ಳಿಗೆ ಬೆಣ್ಣ ಹತ್ತಿ ಸತ್ಯನ ಬಿಡ್ತಿ. ಸತ್ಯ ಅಂದ್ರ ಜಾನಪದ, ಜಾನಪದ ಅಂದ್ರೆ ಗಟ್ಟಿ ಬಂಗಾರ, ಗಟ್ಟಿ ಬಂಗಾರ.
ಗಟ್ಟಿ ಬಂಗಾರ. ಸರಿ ಸರಿ, ನನಗೂ ಅದೇ ಅರ್ಥ ಆಗುತ್ತೆ.
ಜಾನಪದ ಅಂದ್ರ ಗಟ್ಟಿ ಬಂಗಾರ, ಜಾನಪದ ಅಂದ್ರ ಸತ್ಯನ ಅದು, ಸುಳ್ಳ ಪಳ್ಳ ತಗಲ ಅಲ್ಲ ಅದು. ಇತಿಹಾಸಗಳನ್ನ ಹೇಳ್ಕೊತ ಬಂದ ಜಾನಪದ. ಈಗ ಈ ಅವಾಗ ರಾಜಕಾರಣಿಗಳ ಇತಿಹಾಸ, ರಾಜಗಳ ಇತಿಹಾಸ ಹೇಳೈತಿ. ಹರಿಶ್ಚಂದ್ರ ರಾಜ, ನಳ ದಮಂತಿ, ಇವೆಲ್ಲ ಹಳಿ ಸಿನಿಮಾ ನಾಟಕದ ಕಥೆಗಳನ್ನ, ಸತಿ ಸಾವಿತ್ರಿ, ಗುಣಸಾಗರಿ, ಇವನ್ನೆಲ್ಲ, ಹೇಮರೆಡ್ಡಿ ಮಲ್ಲಮ್ಮ, ಬೆಳವಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಮತ್ತ
ಎಲ್ಲಾನು ನಿಂತು ನಿಂತೆ ಡಪ್ಪಿನ ಪದದೊಳಗೆ ಹಾಡು
ಡಪ್ಪಿನ ಬಂದಾಗ ಅವರೆಲ್ಲ ಹಿಂದಿನ ರಾಜಗಳ ಇತಿಹಾಸವನ್ನ ಬೆಳಕು ಚೆಲ್ತಿದ್ರು, ಇವರೆಲ್ಲ ಏನ್ ಮಾಡಿದ್ರು, ಅದನ್ನ ಒಟ್ಟು ಮರಿ ಮಾಡಿ ಇಟ್ಟ ಸುಳ್ಳು ಬೀಜ ತಂದು ಎಳ್ಳ ಅಂತೇಳಿ ಬಿತ್ತಿ ಬಿಟ್ರು ಊರಾಗ,
ಬೆಳಕು ಚೆಲ್ತಿದ್ರಿ. ಹೌದು. ಬೆತ್ತು ಬಿಟ್ರೆ. ಸರಿ ಸರಿ ಸರಿ.
ಒಟ್ಟೆ ಸುಳ್ಳು ಬಿತ್ತಿ ಬಿಟ್ರು.
ಹೌದು ಹೌದು.
ಅದಕ್ಕೆ ಆ ನಿಜವಾಗ್ಲೂ ಗಟ್ಟಿ ಪದ ಅಂದ್ರೆ ರಿವಾಯತ್ ಪದ, ಡೊಳ್ಳಿನ ಪದ, ಗೀಗಿ ಪದ, ಚೌಡ್ಕಿ ಪದ, ಸೋಬಾಣ ಪದ, ಬಿಸುಕಲ್ಲಿನ ಪದ, ಮತ್ತ
ಹೌದು. ಹೌದು.
ಸೀಗಿ ಉಣ್ಣೆ ಗೌರಿ ಉಣ್ಣೆದಾಗ ಬೆಳದಿಂಗಳ ಪದಾರ್ಥ ಅವು ಎಲ್ಲ ಇರ್ತಿದ್ವು.
ಸರಿ.
ಅವು ನಿಜವಾಗ್ಲೂ ಸಮಾಜದ ಇತಿಹಾಸನ ಹೇಳ್ತಿದ್ದು, ಸಮಾಜಕ್ಕೆ ತಿಳುವಳಿಕೆ ಕೊಡ್ತಿದ್ದು.
ಕೊಡ್ತಿದ್ರು.
ಅವಾಗ ನೀ ತಮ್ಮ ಅಲ್ಲ ನಿನ್ ದಾರಿ, ನೀ ಚಲೋ ದಾರಿ ನಡಿ ಅಂತ ಹೇಳ್ತಿದ್ರು.
ಹೌದು ಹೌದು.
ಹಾಡ ಹೇಳಿದ್ರ, ಸತ್ಯದ ಬೆಳಕು ಚೆಲ್ಲಿದ್ರ ಆ ಬೆಳಕು ಊರ್ ತುಂಬಾ ಬೆಳಕಾಗ್ಬೇಕು. ಅಂತಿಂತ ಸಿನಿಮಾ ಮಾಡಿದ್ರು ಅಂತಾವ್ ಮಾಡಿದ್ರು, ನಾಟಕ ಮಾಡಿದ್ರು ಅಂತಾವ್ ಮಾಡಿದ್ರು, ಆ ಹಾಡ ಹಾಡಿದ್ರು ಅಂತಾವ ಹಾಡಿದ್ರು.
ಹೌದು. ಅಂಥವು ಮಾಡಿದ್ರು. ಹೌದು.
ಬದುಕಿದ್ರು ನೆರ್ಮಣಿಯಾಗ ಮನಿ ಮಗ್ಗಲ ಹೆಂಗ್ ಬದುಕ್ತಿದ್ರ ಅಂದ್ರೆ, ಅವ್ರ ಮನ್ಯಾಗ ಒಂದ್ ಏನ್ರ ಲೆಸ್ ಕಟ್ಟಾದ್ರ ಏ ನಮ್ಮದಪ್ಪ ಏ ಎಲ್ಲ ಅವಾಗ ಈ ಜಾತಿ ಪಾತಿ ಯಾರ ಜಾತಿ ಅವ್ರು ಇಲ್ಲಿ ಅವ್ರೆಲ್ಲಾರು ಅವಾಗ ಏನ್ರ ಅನಾನುಕೂಲ ಆದ್ರೆ ಎಲ್ಲಾರು ಕೂಡಿ ಅದನ್ನ ಎತ್ತಿ ಹಿಡಿತಿದ್ರು, ಮಾಡ್ತಿದ್ರು.
ಹೌದು.
ಇವೆಲ್ಲ ಹೋಗಿ ಇವತ್ತ ಬರೇ ಯಾವ ಊರಾಗ ಆದ್ರೂ ಜಾತಿ ಜಗಳ ಹಚ್ಚು.
ಜಾತಿ ಜಗಳ.
ಒಂದ್ ಜಾತಿ ಕರಿದೈತೋ ಗೊತ್ತಿಲ್ಲ, ಕೆಂಪೈತೋ ಗೊತ್ತಿಲ್ಲ, ಬಿಳಿದೈತೋ ಗೊತ್ತಿಲ್ಲ, ಹಂಡಬಂಡೈತೋ ಗೊತ್ತಿಲ್ಲ, ಜಾತಿ.
ಗೊತ್ತಿಲ್ಲ.
ಹೌದಾ? ನಾವು ಜಾತಿ ಮಾಡೋಣ ಬ್ಯಾಡ ಅನ್ನಂಗಿಲ್ಲ. ಜಾತಿ ಎದಕ್ಕೈತಿ? ಕುಲನೆಲೆಯಾಗ ಲಗ್ನ ಮುಹೂರ್ತಕ್ಕೆ ಅವ್ರ ಕುಲ್ದವ್ರು ಅದು ಒಂದ್ ಅವ್ರ ಹಿರಿಯರ್ ಬೇಕಂತ ಮಾಡ್ತಾರೆ.
ಎಕ್ಸಾಕ್ಟ್ಲಿ. ಧರ್ಮ ಜಾತಿ ಅಂದ್ರೆ ಕುಲ ಬಂದು ಬೀಗ್ತನ ಮಾಡ್ಲಿಕ್ಕೆ ಜಾತಿ.
ಅದು ಒಂದೈತಿ. ಅದು ಈಗ ಈ ಕಲ್ತ್ರ ಶಾಣ್ಯಾರ ಇವ್ರು ಏನ್ ಮಾಡಿದ್ರು?
ಹಾ. ಹಾ. ಹ್ಮ್. ಹ್ಮ್.
ಕಲಿತು ಶಾಣ್ಯಾರಾಗಿ ಇವ್ರು ಏನ್ ಮಾಡಿದ್ರು? ಕೆಸರಾಗ ಕೈ ಇಟ್ರು, ಹೆಂಡ್ಯಾಗ ಕೈ ಇಟ್ರು, ಹೇಸಿಗೆನ ಮುಟ್ಟಾಕತ್ಬಿಟ್ರು.
ಹಾ.
ಕಣ್ಣಿಲ್ಲದ ಕುಡ್ರಿ ಹೆಂಗ ದಾರ್ಯಾಗ ಬಿಡುತ್ತಾರಲ್ಲ ಹಂಗ ಹೇಸಿಗೆ ಮುಟ್ಟಾಕತ್ತಾರ.
ಹಾ. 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 ಹಾ.
ಯಾವುದು ಅಂದ್ರ ಅಲ್ಲದ್ ಹೇಳುದು, ಇಲ್ಲದ್ ಮಾಡೋದು.
ಹಾ. ಹಾ. ಮಾಡೋದು.
ಇವನು ಮಾಡಾಕತ್ತಿ ಊರಾಗ ಗುಲ್ಲ ಎಬ್ಬಿಸ್ಬಿಡುದು, ಎಬ್ಬಿಸಿ ಜಗಳ ಹಚ್ಚಿ ಸತ್ಯಾನಾಶ ಮಾಡಿ ನಡಿ.
ಹಾ. ಎಬ್ಬಿಸಿ ಬಿಡೋದು,
ಅವಾಗ ಸಮಾಜ ಕೆಡಿಸಿಬಿಟ್ರು.
ಸಮಾಜ ಕೆಡಿಸಿ ಬಿಟ್ಟಾರ.
ಸಮಾಜ ಕೆಡಿಸಿದ್ರು ಇವರು. ಸಮಾಜ ಸುಧಾರಕರಲ್ಲ ಇವರು, ಸಮಾಜ ಘಾತಕರು ಬಂದ್ಬಿಟ್ರು.
ಭಯಂಕರ ಪರ್ಸೆಂಟೇಜ್ ಹೆಚ್ಚಾಗ್ಬಿಟ್ಟದ್ರಿ.
ಮತ್ತ ಒಂದ್ರಿ ಈಗ ನೋಡ್ರೆ, ಕಾಡಿನಾಗ ಎಲ್ಲಾ ಪ್ರಾಣಿಗಳು ಕೂಡಿ ಮೇವ್ತಾವ.
ಹಾ.
ಅವನ್ ನಾವು ತಿನ್ಲಿ, ಅವನ್ ತಿನ್ಲಿ, ಅವ್ ದಿನ ಬದುಕಬೇಕು, ಅವು ಬದುಕ್ತಾವ.
ಹ್ಮ್.
ಈ ನೀರಾನ ಪ್ರಾಣಿ ನೋಡ್ರಿ, ಅವ್ ನೀರಾನು ಅವೆಲ್ಲ ಅವ್ ನಾವು ತಿನ್ಲಿ, ಅವ್ ಕೂಡಿ ಬದುಕಬೇಕು.
ಹ್ಮ್.
ಮತ್ತೆ ಇಲ್ಲಿ ಹೋಗಾಕ ಜಾಗನೇ ಇಲ್ಲ.
ಜಾಗನೇ ಇಲ್ಲ.
ಹಂಗ ನಾವು ಎಲ್ಲಾ ಜಾತಿಯವರು ಎಲ್ಲಾರು ಕೂಡಿ ಬದುಕಬೇಕು. ಬದುಕಾಕ ಇಲ್ಲಿ ಜಾಗನೇ ಇಲ್ಲ.
ಹೌದು.
ಹೌದಾ?
ಹೌದು.
ಆ ಜಾತಿ ಅವ್ರು ಸತ್ರು ಈ ಜಾತಿ ಅವ್ರು ಮಣ್ಣು ಕೊಡ್ತಾರ, ಆ ಜಾತಿ ಅವ್ರು ಲಗ್ನ ಮಾಡಿದ್ರು ಈ ಜಾತಿ ಅವ್ರು ಹೋಗಿ ಕಾಳು ಹೋಗ್ತಾರ.
ಹಾ.
ಎಲ್ಲರೂ ಕೂಡಿ ಬದುಕು ಅಂತ ನಮ್ಮ ಬದುಕೈತಿ, ನಮ್ಮ ಸಮಾಜ ಐತಿ.
ಹೌದು ಹೌದು ಹೌದು. ಹ್ಮ್.
ಹೌದು, ನಿಂದ್ರ ಜಾತಿಗೆ ಬಡ್ದಾಡೋದು. ನಾವ್ ಏನ್ ಹೊತ್ಕೊಂಡು ಹೋಗಾರ್ದೇವಿ?
ಹೌದು ಹೌದು. ಏನೂ ಹೊತ್ಕೊಂಡು.
ಏನ್ ಹೊತ್ಕೊಂಡು ಹೋಗಾರ್ದೇವಿ? ಎಲ್ಲ ಇಲ್ಲೇ ಬಿಟ್ಟು ಹೋಗಾರ್ದೇವಿ.
ಹೌದು ಹೌದು ಹೌದು.
ಆ ರಾಜಗಳಾಗ್ಲಿ ತಿರುಕೊಂತಿನ ಜೋಳಿಗೆ ಇಲ್ಲೇ ಬಿಟ್ಟಾರ.
ಹೌದು ಹೌದು.
ಅರಮನೆ ಕಟ್ಟಿ ರಾಜರ ಅರಮನೆ ಇಲ್ಲೇ ಬಿಟ್ಟಾರ.
ಇಲ್ಲೇ ಬಿಟ್ಟಾರ.
ಮತ್ತ ಸಾಧುರು ಸಂತರು ಭಜನಾ ಮಾಡ್ಯಾರ, ತಾತ ಮೃತ್ಯು ಒಂದರ ಇಲ್ಲೇ ಭಜನಾ ಮಾಡಿ ಇಲ್ಲೇ ಬಿಟ್ಟು ಇಲ್ಲೇ ಊಟ ಮಾಡಿ ಹೋಗ್ಬಿಟ್ಟಾರ.
ಹೋಗ್ಬಿಟ್ಟಾರ.
ಯಾರು ಇಲ್ಲೇ ನವಕೋಟಿ ನಾರಾಯಣಗಳು ಅಂತ ಅವ್ರು ಹುಟ್ಟಿ ಬಂದ್ರು ಒಂದು ಸೂಜಿಗೆ ಹತ್ತು ಒಟ್ಟು ಮಣ್ಣು ಒಯ್ಯಕ್ಕಾಗಿಲ್ಲ ಯಾರಿಗೆ, ಯಾರಿಗೂ ಒಯ್ಯಕ್ಕಾಗಿಲ್ಲ.
ಸತ್ಯ ರೀ ಇದು. ಯಾರಿಗೂ ಯಾಕಾಗ. ಹೌದು.
ಅಂತಾದ ಈ ಭೂಮಿ ಐತಿ. ಇದು ಭೂಮಿ ಧರ್ಮದೈತಿ.
ಹೌದೌದು.
ಈ ಭೂಮಿ ಧರ್ಮದೈತಿ. ಯಾಕಂದ್ರೆ ನಾವು ಆದ್ ಕೆಟ್ಟೈತಿ ಇದ್ ಕೆಟ್ಟೈತಿ ಏನಿಲ್ಲ. ಈ ಭೂಮಿ ಹುಟ್ಟುವಾಗ ಏನೈತಿ ಇವತ್ತಿಗೂ ಅದೈತಿ.
ಹೌದೌದು.
ಈ ಭೂಮಿ ಹುಟ್ಟುವಾಗ ಎಷ್ಟು ಈಗ ಉರುಳಿದಲ್ಲ ಅಲ್ಲಿ ತಕನು ಅದ ಐತಿ.
ಅದೇ ಅದೇ.
ಏನೈತಿ? ಅವ ಬೇವಿನ ಗಿಡ, ಅವ ಬಾಳೆ ಗಿಡ, ಅವ ಮಾವಿನ ಗಿಡ, ಅವ ಹುಣಸಿ ಗಿಡ.
ಅವೇ ಹೌದು. ಹೌದು. ಹೌದು.
ಎಷ್ಟು ಕಾಲ ಉರುಳಿದ್ರು ಹಣ್ಣು ಬ್ಯಾರೆ ಆಗಿಲ್ಲ.
ಆಗಿಲ್ಲ.
ಮತ್ತು ಇನ್ನೂ ಒಂದು ನಮ್ಮ ಜಾನಪದರು ಎಂಥವ್ರು ಅಂದ್ರೆ, ನಾನು ಈ ಬುಕ್ಕ ಮಾಡ್ಸಿನಂತ ಏನ ಜಾನಪದ ಇತಿಹಾಸದ ಕಾವ್ಯ ಅಂತೇಳಿ ಆ ಬುಕ್ಕಾದಾಗ ಎಲ್ಲ ಅದಾವು. ಆ ಬುಕ್ಕ ಮಾಡಿ ನೋಡಿದ್ರೆ ಜಾನಪದದೊಳಗ ನಮ್ಮ ಜಾನಪದರ ಇಟ್ಟ ಹೆಸರು ಇವತ್ತು ಎಂತ ದಾಣಿ ಅನ್ನುವಂತ ಸಾಹಿತ್ಯ ಯಾವ ಗಂಡಸ ಮಗ ಇದ್ರು ಬಾಣ ಅವ್ರು ಏನೂ ಇಲ್ಲ, ಅವ್ರು ಕಲ್ತಿಲ್ಲ, ಓದಿಲ್ಲ, ಬರ್ದಿಲ್ಲ, ಅವ್ರ ಹೆಸರಿಟ್ಟು ಹೋಗ್ಯಾರ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೆಸರು ಬದ್ಲಿ ಮಾಡನ್ ನೋಡು.
ಅದೇ ಅದೇ.
ಜೋಳದ ಕಾಳಿಗೆ ಸಜ್ಜಿ ಕಾಳನ್ನು, ಸಜ್ಜಿ ಕಾಳಿಗೆ ಗೋಧಿ ಕಾಳನ್ನು ನೀಡನ್ನು ಇವ್ರು ಬಂದ್ರೆ.
ಬರೋದೇ ಇಲ್ಲ ಅಲ್ರಿ ಅದು.
ಹಾವಿಗೆ ಬ್ಯಾರೆ ಹೆಸರು ಇಡನ್, ಚೋಳಿಗೆ ಬ್ಯಾರೆ ಹೆಸರು ಇಡನ್, ಮಾವಿನ ಗಿಡಕ್ಕೆ ಬ್ಯಾರೆ ಹೆಸರು ಇಡನ್, ಬೇವಿನ ಗಿಡಕ್ಕೆ ಬ್ಯಾರೆ, ಏನು ಮಾಡಕ್ ಬರೋದಿಲ್ಲ.
ಹೌದು. ಏನು ಮಾಡೋದು?
ಇವರೆಲ್ಲರೂ ಇಲ್ಲ, ಅವರು ಹಾದಿ ಮಾಡಿ ಹೋಗ್ಯಾರ, ನುಡಿಮುತ್ತಿನ ಬೆಳಕು ಚೆಲ್ಲಿ ಹೋಗ್ಯಾರ. ಅವಕ್ಕೆ ಅವನ್ನ ಅನ್ಬೇಕು. ನಾವೇನ ಮಾಡಿದ್ರು ಅವ್ರು ಬೀಸಿ ಅವ್ರು ಬಿತ್ತಿ ಬೆಳೆದ ಬೀಜನ ನಾವು ಬೀಸಿ ಹಿಟ್ಟು ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡು ಅವ್ರು ತಿಂದೋಗ್ಯಾರ, ಅವನ್ನ ನಾವು ತಿನ್ಕೋತ ಹೋಗ್ಬೇಕು.
ತಿನ್ಕೋತ ಹೊಂಟಿದೇವ್ರಿ.
ಈಟ ಏನಿಲ್ಲ.
ಹೌದು.
ಈಗ ಅನ್ನಕ್ಕ ಬ್ಯಾರೆ ಹೆಸರನ್ನ, ಅಕ್ಕಿಗೆ ಬ್ಯಾರೆ ಹೆಸರನ್ನ, ಊಟಕ್ಕೆ ಬ್ಯಾರೆ ಅನ್ನ, ಊಟನ ಬ್ಯಾರೆ ಅನ್ನ ಯಾವನ್ನ ತಂದು ನೋಡುದು.
ಬರುದೇ ಇಲ್ರಿ ಅದು. ಅದೇ ಅದೇ. ಅದೇ ಅದೇ.
ಏನಪ್ಪ ಈ ಭಾಷೆಗಳು ಬೇರೆ ಇರ್ತಾವ. ಊಟ ಅನ್ನೋದು ಭಾಷೆ ಒಂದ, ಊಟ ಅನ್ನೋ ಭಾಷೆ ಒಂದ, ಅನ್ನ ಅನ್ನೋ ಭಾಷೆಗಳು ಬೇರೆ ಇರ್ಬೇಕ. ಅನ್ನ ಅನ್ನೋದು ಮಾತ್ರ ಒಂದ.
ಒಂದ.
ಯಾವ ಭಾಷೆದಾಗ ಆದ್ರೂ ಅಣ್ಣನ.
ಅನ್ನ.
ಮತ್ತೆ ಯಾವ ಜಾತಿ ಆದ್ರೂ ಹುಟ್ಟ ಒಂದು ಒಂದನ, ಸಾವು ಒಂದನ.
ಹೌದು. ಒಂದೇ ರೀ.
ಇದನ್ನ ಬಿಟ್ರೆ ಏನು ಇಲ್ಲ ಇಲ್ಲ ಏನು ಇಲ್ಲ ಈ ಜಗತ್ತಿನಾಗ.
ಈ ಜಗತ್ನಾಗ ಏನು ಇಲ್ಲ. ಅಣ್ಣ, ಇನ್ನೊಂದು, ನೀವು ಉಪೇಂದ್ರನ ಕೂಡ ಕೂಡಿದ್ರಿ ಅಂತ ಕೇಳಿ ನಾನು. ಹೋಗಿದ್ರಿ ನೀವು ಉಪೇಂದ್ರ ಅವ್ರ ಹತ್ರ?
ನಾನು ಬಾಂಬೆಗೆ ಹೋಗಿದ್ದೆಲ್ಲ, ಅವ್ರ ಹತ್ರ ಅನ್ನೋರು ನನ್ನ ಅಲ್ಲಿ ಕರ್ಸಿದ್ರು. ಬಾಂಬೆಗೆ ಹೋಗಿದ್ದೆ.
ಯಾರು ಕರ್ಸಿದ್ರಿ?
ಮೊದಲ ಯೂನಿವರ್ಸಿಟಿ ಅವ್ರು ಕರ್ಸಿದ್ರು, ಜಿ.ವಿ. ಕುಲಕರ್ಣಿ ಅಂತೇಳಿ. ಆಮೇಲೆ ಬಂದ ಅವ್ರ ಹತ್ರ ಅವ್ರು ಕರ್ಸಿದ್ರು. ಆಮೇಲೆ ಒಂದು ವಾದರ್ಸ ಬ್ಯಾಂಕಿನವರು ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಕಳ್ಸಿದ್ರು.
ಬಾಂಬೆದಾಗ ರೀ?
ಇಲ್ಲ, ಅಲ್ಲಿ ಕನ್ನಡಿಗರದಾರಲ್ಲ, ಅಲ್ಲಿ ಅವ್ರು ಕರ್ಸಿದ್ರು.
ಅಲ್ಲಿ ಅವ್ರು ಕರ್ಸಿದ್ರು.
ಆಮೇಲೆ ಅಲ್ಲಿ ಉಪೇಂದ್ರ ಅವರ ಅವ್ರಿಗೆ ಅಹೋರಾತ್ರಿ ಪರಿಚಯ ಅವ್ರು, ನನಗೇನು ಪರಿಚಯ. ಅಲ್ಲಿ ಅವ್ರು ಕರ್ಕೊಂಡು ಹೋಗಿದ್ರು ನಾನು. ಅವ್ರು ಕೂಡ ಮಾತಾಡಿ ನೋಡಿ ಬಂದೆ.
ಏನ್ ಕೇಳಿದ್ರು ಉಪೇಂದ್ರ ಅವ್ರು ನಿಮ್ಗೆ?
ಅವ್ರು ತಂದಾಗ ಸಿನಿಮಾ ಮಾಡೋದು, ನಾಟಕ ಮಾಡೋದು, ಬದುಕು ಏನ್ ಕೇಳೋದೈತಿ, ಆರಾಮದಿರಿ, ಚಂದ ಇದ್ರಿ, ಯಾವ್ರವ್ರು ಎಲ್ಲಿದ್ದ ಬಂದ್ರಿ.
ಅಲ್ಲ, ಮತ್ತೇನಾದ್ರು ವಿಶೇಷ ನಿಮ್ಮ ಬಗ್ಗೆ ಮಾತಾಡಿದ್ರ, ಸಾಹಿತ್ಯದ ಬಗ್ಗೆ ಮಾತಾಡಿದ್ರ?
ಇಲ್ಲ, ಸಾಹಿತ್ಯ ನಾನ ಏನ ಅವಾಗ ಏನಂದಿ, ಇಲ್ಪ ನೀ ದೊಡ್ಡ ಕಲಾವಿದದಿ, ಹಂಗ ಇಲ್ರಿ, ನೀವು ದೊಡ್ಡ ಸಾಹಿತಿಗಳದ್ರಿ ಅಂದ. ಏನಿಲ್ಲ, ಅವನು ಯಾಕಂದ್ರೆ ಕಲಾವಿದ, ದೊಡ್ಡ ಕಲಾವಿದ ಉಪೇಂದ್ರ ಅಂದ್ರೆ ಅವನು ಸತ್ಯನ ಬಿತ್ತವ ಮತ್ತ ಉಪೇಂದ್ರ.
ಹೌದೌದು.
ಉಪೇಂದ್ರ ಸುಳ್ಳ ತಗಲ ಏನು ಮಾಡಿಲ್ಲ, ಅವನು ಸತ್ಯನ ಮಾಡ್ಯಾನ.
ಹೌದೌದು, ಪ್ರತಿಯೊಂದು ಪಿಕ್ಚರ್ ಸತ್ಯ ಹೊರಗೆ ತಂತು.
ಅವ ಸತ್ಯ ಹೊರಗೆ ತಂದಾನ. ಒಳಗ ಮುಚ್ಕೊಂಡ ಅದು ಯಾವ್ದೋ ಒಂದು
ಎಲ್ಲಾನು ಪಿಕ್ಚರ್ ರೀ ಅವ್ರು.
ಅವನು ಒಟ್ಟು ಸತ್ಯನ ಅದಾವ,
ಸತ್ಯನೇ ಮಾತಾಡ್ಯಾರ ಅದ್ರೊಳಗೆ.
ಹೌದೌದು. ಉಪೇಂದ್ರ ಸಿನಿಮಾಗಳೆಲ್ಲ ಸತ್ಯನ.
ಸತ್ಯ. ಈಗ ಬಾಂಬೆಗೆ ಹೋಗಿದ್ರಿ ಅಂದ್ರಲ್ಲ, ಕನ್ನಡನ ಜನತೆ ಅಂದ್ರೆ ಯಾವ ಏರಿಯಾದಾಗ ಇರ್ತಾರೆ ಇವರು?
ಅದು ಬಾಂಬೆ ಯೂನಿವರ್ಸಿಟಿ.
ಯೂನಿವರ್ಸಿಟಿ ಒಳಗೆ. ಅಲ್ಲಿ ಹೋಗಿದ್ರೆ ನೀವು?
ಅಲ್ಲಿ ಹೋಗಿದ್ದೆ. ಯೂನಿವರ್ಸಿಟಿ ದಾದರ್ ಅಂತ ಐತ್ ನೋಡಿ, ದಾದರ್ ಅಲ್ಲಿ ಅವ್ರ ಹತ್ರ ಬಂದಿದ್ದು ದಾದರ್.
ದಾದರ್ ಅದ. ಅಲ್ಲಿ ಏನ್ ನೀವು ಮಾತಾಡಿದ್ರೆ, ಭಾಷಣ ಮಾಡಿದ್ರೆ?
ಹಾ, ನಾನು ಇದ್ರಾಗ ಮಾತಾಡೋದು ಯೂನಿವರ್ಸಿಟಿಯಾಗ ನನಗ್ ಸನ್ಮಾನ ಮಾಡಿ ಮಾತಾಡ್ಸಿದ್ರು. ನಂದೊಂದು ಬುಕ್ಕ ಬಿಡುಗಡೆ ಆತ ಅಲ್ಲಿ ಬಾಂಬೆ ಯೂನಿವರ್ಸಿಟಿ ಒಳಗೆ ನಂದೊಂದು ಬುಕ್ಕ ಬಿಡುಗಡೆ ಆತದ. ಒಬ್ಬ ಜಿ.ವಿ. ಕುಲಕರ್ಣಿ ಯಾರು ಅಂದ್ರ ಬೇಂದ್ರೆ ಅಜ್ಜನ ಪಕ್ಕಾ ಶಿಷ್ಯ. ಅವನ ಮಕ್ಕಳ, ಬೇಂದ್ರೆ ಅಜ್ಜನ ಮಕ್ಕಳ ಅವನು ಕೂಡ ಅಷ್ಟು ಜೀವಿದ್ರು ಗೊತ್ತಿಲ್ಲ, ಆದ್ರೆ ಜಿ.ವಿ. ಕುಲಕರ್ಣಿ ಮಾತ್ರ ಅವ್ರ ಸಂಪರ್ಕದಾಗಿದ್ದವ್ರು.
Right right. ಈಗ ನಿಮಗೆ ಪ್ರಶಸ್ತಿಗಳು ಒಟ್ಟು ಎಷ್ಟು ಸಿಕ್ಕವು ಲೆಕ್ಕರಿ ಅದ ಅಂದ್ರ?
ಏ ಅಲ್ಲಿ ಹಾಕಿಲ್ಲಪ್ಪ, ಅಲ್ಲ ಎಲ್ಲಾ ಕೊಟ್ಟಾರ ನನಗೆ, ಪ್ರಶಸ್ತಿ ಎಲ್ಲ ಕೊಟ್ಟಾರ. ಮಾನ್ಯ ಒಬ್ಬ ನನಗೆ ಯಾರ
ಅಂದಾಜು ಇಲ್ಲಿ ಇಟ್ಟಿರಲ್ಲ, ಇವು ಎಷ್ಟದೇ ನೀವು ಲೆಕ್ಕ ಮಾಡಿರೇನು, ಎಷ್ಟು ಪ್ರಶಸ್ತಿ ಬಂದವು ಒಮ್ಮರೆ?
ನಾ ಯಾವ ಲೆಕ್ಕನ ಮಾಡಿಲ್ಲ. ನಾ ಊರ್ ಆದ ಊರುಗಳು ಲೆಕ್ಕಿಲ್ಲ, ಬಂದ್ ಪ್ರಶಸ್ತಿ ಲೆಕ್ಕಿಲ್ಲ, ನನ್ನ ಜನ ನನ್ನ ಪ್ರೀತಿ ಲೆಕ್ಕ ಕರ್ದಾರೋದು ಲೆಕ್ಕಿಲ್ಲ.
ವೀಕ್ಷಕರೇ, ನಾವಿಲ್ಲಿ ಬಂದ್ಮೇಲೆ ಇವೇನು ಇಟ್ಟಿದ್ದಾರೆ ಹಿಂದ್ಗಡೆ, ನಮಗೆ ಅಂದಾಜು ಪ್ರಕಾರ ಒಂದು 200-300 ಪ್ರಶಸ್ತಿಗಳನ್ನು ಇಟ್ಟಾರೆ ಇಲ್ಲಿ. 200-300 ಪ್ರಶಸ್ತಿಗಳು ಇಟ್ಟಾರೆ ಇಲ್ಲಿ. ಇವರಿಗೆ ಅದು ಲೆಕ್ಕನೇ ಇಲ್ಲ ಅಂತಾರೆ, ಅಷ್ಟು ಪ್ರಶಸ್ತಿಗಳು ಸಿಕ್ಕದ. ಅನಕ್ಷರಸ್ಥರು, ಏನೂ ಓದಿಲ್ಲ, 25 ಬುಕ್ ಬರ್ದಾರ. ಅದು ಎಂಥ ಬುಕ್, ಅದಕ್ಕೆ ಮುನ್ನುಡಿ ಯಾರ್ಯಾರು ಬರ್ದಾರಪ್ಪ ಅಂದ್ರೆ ಸಿದ್ದೇಶ್ವರ ಅಪ್ಪವ್ರು ಹಿಡ್ಕೊಂಡು ಮುನ್ನುಡಿ ಬರ್ದಾರ. ನಮ್ಮ ಧರ್ಮಸ್ಥಳ ಮಂಜುನಾಥ ದೇವದ ಧರ್ಮಾಧಿಕಾರಿಗಳು ಮುನ್ನುಡಿ ಬರ್ದಾರ. ಭಾಳ ಜನ ಬಿಗ್ ಬಿಗ್ ದೊಡ್ಡ ಜನ ಮುನ್ನುಡಿ ಬರೆದು ಕೊಟ್ರು ಇವರಿಗೆ. ಇವ್ರಿಗೆ ಅಷ್ಟು ಅಪ್ರಿಷಿಯೇಟ್. ಅದೇ ಹೇಳಿದ್ನಲ್ಲ, ಉಪೇಂದ್ರ ಅವರು ಬೆಂಗಳೂರಿಗೆ ಹೋದ್ರೆ ನೀವು ದೊಡ್ಡ ಸಾಹಿತಿ ಇದ್ದೀರಿ ಅಂತ ಅಪ್ರಿಷಿಯೇಟ್ ಮಾಡ್ಯಾರ. ಎಲ್ಲಿ ನೀವು ಎಲ್ಲ ಕಡೆ ಹೋದ್ರು ಏನು ಮೊದಲನೇ ವಿಷಯ ಅಂದ್ರೆ ಏನೇನೂ ಕಲ್ತಿಲ್ಲ, ಬರ್ಲಿಕ್ಕೆ ಬರಲ್ಲ. ಓದ್ಲಿಕ್ಕೆ ಬರ್ತಾರ್ರಿ.
ಈಗ ಸ್ವಲ್ಪ ಮೊಮ್ಮಕ್ಕಳು ಮನ್ಯಾಗ ಓದಾಕತ್ತಾರಲ್ಲ,
ಈ ಕಡೆ ಈ ಕಡೆ ಮೊಮ್ಮಕ್ಕಳು ಕಲಿಸಿದ್ದು ಓದ್ತಾ ಇದ್ದಾರೆ ಅವರು. ಆದ್ರೂ 25 ಬುಕ್ಕ ಬರ್ದಾರ. ನಾವು ಮನುಷ್ಯಗೆ ಏನೂ ಮಾಡಕ್ಕೆ ಬರೋದಿಲ್ಲ. ಓದೋರು ಬರೋರು ಏನು ಮಾಡ್ತೇವೆ ನಾವು? ಸುಮ್ಮನೆ ಕೂತು ಟೈಮ್ ಪಾಸ್ ಮಾಡ್ತೇವೆ ನಾವು. ಟಿವಿ ಮುಂದೆ ಕೂತು ಏನೂ ಓದ್ಲಾರಿ ಬರಿಲಾರಿ 25 ಸಾಹಿತ್ಯಗಳನ್ನು ಬರ್ದಾರೆ ಇವರು. ಅದು ವಿಚಾರ ಮಾಡ್ರಿ, ಯಾಕೆ ಆಗುದಿಲ್ಲ ನಮ್ಗೆ ಸಾಹಿತ್ಯ ಆಲಕ್ಕ ಸಾಹಿತ್ಯ ತಲ ಪ್ರಯತ್ನ ಮಾಡಿದ್ರೆ ಏನು ಬೇಕಾದ್ದು ಆಗ್ತದಲ್ಲಕ್ಕೆ ಉದಾಹರಣೆ ಇವರು. ಈಗಿನ ಜಗತ್ತಿನಾಗ ಹುಡುಗರು ರೀ ಕಲ್ತಾವ, ಭಯಂಕರ ಕಲ್ತಾರ. ಆದ್ರೆ ಈ ಸಾಹಿತ್ಯಗಳು ಇದ್ರದ್ದು ಅದ್ರದ್ದು ಈ ಪುಸ್ತಕ ಓದೋದೇ ಕಮ್ಮಿ ಆಗ್ಯದ್ರಿ ಈಗ ಎಲ್ಲರೂ.
ಓದೋದು ಕಮ್ಮ. ಈ ಮೊಬೈಲ್ ಬಂದಿಂದ ಈ ಓದುಗಾರ ಕಮ್ಮಿ ಆಗ್ಬಿಟ್ರು.
ಕಮ್ಮಿ ಆಗ್ಬಿಟ್ರು.
ಈಗ ಒಟ್ಟ ಎಲ್ಲಿ ಅಂದ್ರೆ
ಸಾಹಿತ್ಯದ ರುಚಿನೇ ಇಲ್ಲಿ
ಇಲ್ಲ ಇಲ್ಲ ಇಲ್ಲ. ಈಗ ಹೆಂಗಂದ್ರೆ ದುಡಿಲಾರ್ದ ಸಾವ್ಕಾರ ಆಗ್ಬೇಕತ್ತಾರ, ಓದಲಾರ್ದ ಸಾಲ್ಯಾಗ ಪಾಸ್ ಆಗ್ಬೇಕತ್ತಾರ.
ವೀಕ್ಷಕರೇ ನೋಡ್ರಿ ಇದನ್ನ. ಇದು ಎಲ್ಲಿ ಸಿಕ್ತ್ರಿ ಇದು ನಿಮ್ಗ?
ತಮಿಳ್ನಾಡವ್ರು ಕೊಟ್ಟಾರ.
Tamil Nadu University, Asia Vedic Culture Research University doctorate ಕೊಟ್ಟಿದ್ದಾರೆ ಇವ್ರಿಗೆ. ನೀವು ವಿಚಾರ ಮಾಡ್ರಿ, ಅನಕ್ಷರಸ್ಥ ಸಾಹಿತಿಯವರು ಇವರಿಗೆ ತಮಿಳುನಾಡು ಯೂನಿವರ್ಸಿಟಿಯವರು ಕರೆದು ಇದು ಡಾಕ್ಟರೇಟ್ ಕೊಟ್ಟಿದ್ದಾರೆ. ಅದು ಒಬ್ಬ ಬೀಳಗಿ ಅಂತ ಪಟ್ಟಣದಲ್ಲಿ ಬೀಳಗಿ ಊರೊಳಗ ಒಬ್ಬ ಒಕ್ಕಲಿಗ ಅನಕ್ಷರಸ್ಥ 25 ಪುಸ್ತಕಗಳನ್ನು ಬರ್ಕೊಂಡು ಎಲ್ಲ ಕಡೆ ಫಂಕ್ಷನ್ ಕರೆಸ್ತಾರೆ ಇವರಿಗೆ. ಬಾಂಬೆಗೆ ಹೋಗ್ಯಾರ ಅಂತ ಹೇಳೋರು, ಬ್ಯಾಂಗ್ಳೂರು, ಚೆನ್ನೈ, ಎಲ್ಲಿ ಕನ್ನಡಿಗರು ಇರ್ತಾರೆ ಅಲ್ಲಿ ಕರೆಸ್ತಾರೆ ಇವರಿಗೆ. ಕರೆಸಿ ಇವ್ರ ಮಾತು ಕೇಳಬೇಕು. ಆ ರುಚಿ ಕೇಳೇ ನಾವು ಇಲ್ಲಿಗೆ ಬಂದಿದ್ದೇವೆ ನಾವು. ಒಂದೆರಡು ಮಾತುಗಳನ್ನು ಈಗಾಗಲೇ ನಾನು ವಿಡಿಯೋದಾಗ ಹಿಂದಿನ ನೋಡಿದಿರಿ ನೀವು. ಇವ್ರ ಮಾತುಗಳನ್ನು ಕೇಳೇ ನಾವು ಇಲ್ಲಿಗೆ ಬಂದಿದ್ದೀವಿ ಇವ್ರಿಗೆ ಭೇಟಿ ಆಗ್ಬೇಕಂತೇಳಿ. ಇದು doctorate from Madras University. Okay, ಹಾಂ, ಇದೊಂದಿದೆ ನೋಡ್ರಿ. ಇದ್ಯಾವಾಗ ಕೊಟ್ರಿ?
ಆಯ್ತು.
ನೋಡಿ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಸಿದ್ದಪ್ಪ ಸಾಯಮಣ್ಣ ಬಿದರಿ ಕೃಷಿ ಕುಟುಂಬ ಜನ ಅನಕ್ಷರಸ್ಥ ರೈತ, ಅಶುಕವಿಯಾಗಿ ಆಡಿದ ಮಾತನ್ನೆಲ್ಲ ಕಾವ್ಯ ಮಾಡಿದ ಕಾರುಡಿಗ. ವರಕವಿ ಬೇಂದ್ರೆ ಅವರು ಅಂದಿನ ದಿನಗಳಲ್ಲಿ ಊರೂರು ಕೇರಿ ಕೇರಿಯೆಲ್ಲ ಹೆಸರು ಮಾಡಿದ್ದರೆ, ಇಂದಿನ ದಿನಗಳಲ್ಲಿ ಅಷ್ಟೇ ರೀತಿಯಲ್ಲಿ ಅಲ್ಲದೆ ಹೋದರೂ ಆ ಪರಂಪರೆಯ ಕೊಂಡಿಯಾಗಿದ್ದಾರೆ. ಶುದ್ಧ ಸಾಹಿತ್ಯ ಪರಂಪರೆಯ ಪರಿಚಯವಿಲ್ಲದ ವ್ಯಕ್ತಿಯೊಬ್ಬ ಕವಿಯಾಗಲು ಸಾಧ್ಯವೇ ಎಂಬ ಪ್ರಶ್ನೆಗೆ ಸಾಧ್ಯವನ್ನು ಉತ್ತರವನ್ನು ಕೊಡುತ್ತದೆ ಸಿದ್ದಪ್ಪ ಬಿದರಿಯವರ ಪ್ರತಿಭೆ. ಇವರು ಹೊಳೆಸಾಲ ಹೋರಿ ಹತ್ತೋಣ ಬಾ ಪ್ರೀತಿ ಗಾಡಿ ಅನುಭವದ ಅಡಿಗಿ, ಮಾತು ಮಾಣಿಕ್ಯ, ಮುಟ್ಟೋಣ ಪ್ರೀತಿ ಚುಕ್ಕಿ ಮುಂತಾದ 25ಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ನುಡಿಮುತ್ತಿನ ಮಾಲಿ ಮತ್ತು ಜಾನಪದ ಜವಾರಿಯವರ ಸಮಗ್ರ ಕವನ ಕೃತಿಗಳಾಗಿವೆ. ನೋಡಿ, ಇದು ತಮಗೆ ತೋರಿಸ್ತಾ ಇದ್ದೀನಿ. ಇದು ದೆಹಲಿ ಒಳಗಲ್ರಿ ಇದು?
ಬೇಂದ್ರೆ, ದ.ರಾ. ಬೇಂದ್ರೆ ಅವರು.
ದ.ರಾ. ಬೇಂದ್ರೆ ಅವರ ಪ್ರಶಸ್ತಿ ಸಿಕ್ಕದ ದೆಹಲಿಯೊಳಗೆ ಇವ್ರಿಗೆ. ಎಂತ ಅದ್ಭುತ, ನಂಬಕ್ಕಾಗತ್ತ? ನಮಗಂತೂ ಇಷ್ಟು ದಿವ್ಸ ಗೊತ್ತಿರಲಿಲ್ಲ ಇದು. ತೇರದಾಳೊಳಗೆ ಇವ್ರು ಒಂದು ಸ್ಟೇಜ್ ಮೇಲೆ ಮಾತು ಕೇಳಿ ಹುಚ್ಚಾಗ್ಬಿಟ್ಟೇವ್ ನಾವು. ಇಂಥದ್ದು ಮಾತಾಡ್ತಾರ, ಇಂಥ ಒಬ್ಬ ರೈತ ಅನಕ್ಷರಸ್ಥ ಮಾತಾಡ್ತಾರಂದ್ರೆ ಇವ್ರ ಬಳಿ ಏನೋ ಕಲೆ ಇದೆ ಅಂದ್ರೆ ನಿಮ್ ಪೂರಾ ಭಂಡಾರೇ ತೋರಿಸ್ತಾ ಇದ್ದೀನಿ ಅವ್ರಿಗೆ ಏನು ಕಲೆ ಇದೆ ಅಂತ. ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳು, ದರ ಬಂದ್ರೆ ಎಲ್ಲಾನು ಪಡೆದಾರೆ. ಒಂದು ಇಲ್ಲಿ ಇಟ್ಟಿದ್ದೇ ಒಂದು 200-300 ಪ್ರಶಸ್ತಿಗಳು ಅವು ಮನೆಯೊಳಗ, ಅವ್ರಿಗೆ ಲೆಕ್ಕ ಇಲ್ಲ ಅಂತಾರೆ, ಎಲ್ಲ ಕಡೆ ಪ್ರಶಸ್ತಿ ಕೊಟ್ಟಾರಂತಾರೆ. ನೋಡ್ರಿ ಎಂಥ ಪ್ರತಿಭೆಗಳು. ನಮ್ಗೆ ಒಂದೇ ಪ್ರಶಸ್ತಿ ಬಂದ್ರೆ ನಾವು ಎಲ್ಲಿ ಬೇಕಾದಲ್ಲಿ ವಿಚಾರ ಮಾಡ್ತೇವೆ, ನಾವು ತೋರಿಸುವಂತ ತಿರ್ಗಾಡ್ತೇವೆ. ಅದಕ್ಕೆ ದಯಮಾಡಿ ನೀವು ಇವರ ಸಾಹಿತ್ಯ ಪುಸ್ತಕಗಳನ್ನ ಓದಿದ್ರೆ ಹುಚ್ಚಾಗ್ಬಿಡ್ತೀರಿ ನೀವು. ಇವರು ಬರೆದಿದ್ದ ಕೆಲವೊಂದು ಗೀಗಿ ಪದ ಆಗಲಿ, ಹಂತಿ ಪದ ಆಗಲಿ, ಎಲ್ಲ ಎಲ್ಲನೂ ಬರ್ದಾರೆ, ಎಲ್ಲ ಜಾನಪದ ಸಾಹಿತ್ಯವನ್ನು ಹೊರಗೆ ತಂದಾರ. ಅದನ್ನು ನೀವು ನೋಡ್ರಿ, ನೋಡಿ ಅದನ್ನು ಬುಕ್ಕ ಖರೀದಿ ಮಾಡ್ರಿ. ಇವ್ರು ಸಿದ್ದಪ್ಪ ಬಿದರಿ ಅಂತ ಕೃತಿಗಳು ಭಾಳ ಸಿಗ್ತಾವ ನಿಮ್ಗೆ. 25 ಪುಸ್ತಕವ ಸಿಕ್ಕಾಪಟ್ಟೆ ಸೇಲ್ ಆಗ್ತಾವೆ ಇವರು. ಓದಿ ನೋಡ್ರಿ, ಓದಿ ನೋಡಿ, ಅದ್ಭುತ ಜಾನಪದ ಸಾಹಿತ್ಯವನ್ನು ಅಂತಾರೆ. ಈಗ ಅಣ್ಣ ನಿಮಗೆ ಕೇಳ್ತಾ ಇದ್ದಿದ್ದು, ಇವು ನೀವು ಹೊರಗಡೆ ಪ್ರಕಾಶನದವ್ರಿಗೆ ಕೊಟ್ಟರು ಹೆಂಗ?
ಇಲ್ಲ ಇಲ್ಲ, ಇವನ್ನೆಲ್ಲ ನಾನೇ ಮಾಡಿಸಿದ್ದೆ.
ನೀವೇ ಮಾಡಿಸಿರಿ?
ನಾನೇ.
ಮತ್ತೆ ಹೊರಗಿನ ಜನರಿಗೆ ಬೇಕಾದ್ರೆ ಪ್ರಕಾಶನ ಅಲ್ಲಿ ಅಲ್ಲಿ ಕೊಟ್ರೆ, ಬುಕ್ ಸ್ಟಾಲ್ ಕೊಟ್ರೆ ತಗೋತಾರಲ್ರಿ?
ಹೌದು, ಈಗ ನನ್ನ ತಿಳಿಯದವ, ನಾ ಈ ಫಂಕ್ಷನ್ ಕಡೆ ಹೋಗಿರ್ತಿಲ್ಲ. ಯಾರಾದ್ರೂ ಅಲ್ಲಿ ಓದುಗರು ಇದು ಮಾಡೋರು ತಗೋತಾರ ಬುಕ್ಕ.
ತಗೋತಾರ, ಅಲ್ಲಿ ನೀವೇ ತಗೊಂಡು ಹೋಗ್ಬಿಡ್ತೀರಿ?
ನಾನೇ ತಗೊಂಡಿರ್ತೀನಿ.
ತಗೊಂಡು ಹೋಗ್ಬಿಡ್ತೀರಿ.
ಆಮೇಲೆ ಈ ಅವು ಎರಡು ಎರಡು ದೊಡ್ಡ ಬುಕ್ ಆತೀವಲ್ಲ, ಅವು ಲೈಬ್ರರಿಗಳಿಗೆ ಖರೀದಿ ಮಾಡ್ಯಾರ. ಎಲ್ಲ ಎಲ್ಲ ಕರ್ನಾಟಕ ಲೈಬ್ರರಿಗಳಿಗೆ ಎಲ್ಲ ಖರೀದಿ ಮಾಡ್ಯಾರ ಅವ್ನು.
ಅಚ್ಚಾ ಅಚ್ಚಾ, ಹಾ ಹ್ಮ್ ಖರೀದಿ ಮಾಡಿ.
ಕರ್ನಾಟಕ ಲೈಬ್ರರಿ ಖರೀದಿ ಮಾಡ್ಯಾರ. ಆದ್ರೆ ಇನ್ನೊಂದು ಒಂದು ಇನ್ನೂ ಪುಸ್ತಕ ಅದಾವ, ಇನ್ನೊಂದು 2000 ಪುಸ್ತಕ ಮಾಡಿ ಇಟ್ಟಿನ ಮನ್ಯಾಗ ಅದಾವ. ಅವ್ರು ಯಾರ ಓದವ್ರು ಬೇಕಂದವ್ರು ನನ್ನ ಫೋನ್ ನಂಬರ್ ತಗೊಂಡು ಫೋನ್ ಮಾಡಿದ್ರೆ ಅವನ್ನ.
ಅಣ್ಣ, ಈಗ janapad sahitya ಬಿಟ್ಟು ಮತ್ತೆ ಯಾವುದೇ ಸಾಹಿತ್ಯ ಬರೆದಿದ್ರ ಏನ್ ಬರೀ janapad sahitya ಬರೆದಿದ್ರ?
ಬರೀ ಜಾನಪದ. ಮತ್ತ ಈ ಜಾನಪದದೊಳಗೆ ನನ್ನೊಳಗೆ ಭಾವಗೀತೆನೂ ಅದಾವ. ಭಾವಗೀತೆ ನಮ್ಮ ಭಾವನೆಗಳನ್ನು ಮಾಡುವ ಭಾವಗೀತೆಗಳು.
ಒಂದ್ ಯಾವಾದ್ರೆ ಹಾಡಿ ತೋರಿಸಬಹುದು ನೀವು?
ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ, ಶಲಿಯ ಒಡೆದಂಗ ವರ್ತಿ ನೀರ ಆಸೆ ಚಿಮ್ಮ್ಯವ ನೋಡಿದಾರ, ಬೈಲಾಗ ನಿತ್ತಂಗ ಜೋಡಿ ನವಲ, ಹಗಲಿ ಕಂಡಂಗ ಆತ ಮುಗಲ, ಗೆಳತಿ ನನ್ನ ನೆನಪಿನ ಹೊರತಿ, ನಿನ್ನ ಮ್ಯಾಲೆ ನನ್ನ ಪ್ರೀತಿ.